ಪ್ರಿಯ ಸ್ನೇಹಿತರೆ, vijayasirinews ಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ನೆತ್ತಿಯ ಮೇಲೆ ರಣಬಿಸಿಲು ಸುರಿಯುತ್ತಿರಲಿ, ರಸ್ತೆಗಳು ಕೆಂಡದಂತೆ ಸುಟ್ಟು ಬರೆ ಹಾಕುತ್ತಿರಲಿ, ಪಾದಕ್ಕೆ ಕಲ್ಲು ಮುಳ್ಳುಗಳು ಚುಚ್ಚುತ್ತಿರಲಿ, ಹಸಿವು ಬಾಯಾರಿಕೆಯಲ್ಲಿ ಬಳಲಿ ಬೆಂಡಾಗುತ್ತಿರಲಿ, ಪಾದಯಾತ್ರೆಯ ಮೂಲಕ ಕೊಟ್ಟೂರೇಶ್ವರನ ದರ್ಶನಕ್ಕೆ ಹೊರಟ ಭಕ್ತರಿಗೆ ಇವೆಲ್ಲವೂ ಗೌಣ. ಮಹಾತಪಸ್ವಿ, ಪವಾಡ ಪುರುಷ ಕೊಟ್ಟೂರಿನ ಗುರುಬಸವೇಶ್ವರನ ಮೇಲಿನ ಅಗಾಧ ಭಕ್ತಿಯೊಂದೇ ಇವರಿಗೆ ಪ್ರಧಾನ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದಲ್ಲಿ ನೆಲೆಯೂರಿರುವ ಗುರುಬಸವೇಶ್ವರ ಸ್ವಾಮಿಗೆ ನಾಳೆ ಮಹಾರಥೋತ್ಸವದ ಸಂಭ್ರಮ. ಅಂದರೆ ಫೆಬ್ರವರಿ ಇಪ್ಪತ್ತೆರಡರಂದು ಲಕ್ಷಾಂತರ ಜನ ಭಕ್ತರ ಮಧ್ಯೆ ವೈಭವದಿಂದ ರಥೋತ್ಸವ ಜರುಗಲಿದೆ. ತಮ್ಮ ಆರಾಧ್ಯ ದೈವನ ಪರೀಕ್ಷೆಗೆ ಹಾಜರಾಗಿ ಆತನ ಕೃಪಾಕಟಾಕ್ಷಕ್ಕೆ ಒಳಗಾಗಿ ಜೀವನ ಪಾವನಪಡಿಸಿಕೊಳ್ಳುವ ಮಹದಾಶೆ ಭಕ್ತರದ್ದು. ದೂರದ ಬೆಂಗಳೂರಿನಿಂದ ಹಿಡಿದು ಬೆಳಗಾವಿ, ಧಾರವಾಡ, ಹಾವೇರಿ, ಗದಗ, ಕೊಪ್ಪಳ, ವಿಜಯಪುರ, ಬಾಗಲಕೋಟೆ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ ಮತ್ತು ವಿಜಯನಗರ ಜಿಲ್ಲೆ ಸೇರಿದಂತೆ ನಾನಾ ಮೂಲೆಗಳಿಂದ ಮುನ್ನೂರು ನಾನೂರು ಕಿಲೋಮೀಟರ್ ದೂರದ ದೂರದಿಂದ ಕೊಟ್ಟೂರು ಗುರುಬಸವೇಶ್ವರನ ಸನ್ನಿಧಿಗೆ ಕಾಲ್ನಡಿಗೆಯಲ್ಲಿಯೇ ಬರುತ್ತಿರುವ ದೃಶ್ಯ ಈಗ ದಶದಿಕ್ಕುಗಳಲ್ಲಿಯೂ ಸಾಮಾನ್ಯವಾಗಿದೆ. ಸುಮಾರು ಅರ್ಧ ಶತಮಾನಗಳ ಹಿಂದೆ ಸಣ್ಣದಾಗಿ ಆರಂಭವಾದ ಪಾದಯಾತ್ರೆ ಈಗ ಬೃಹತ್ ಸ್ವರೂಪ ಪಡೆದುಕೊಂಡಿದೆ. ಕೊಟ್ಟೂರಿಗೆ ಸಂಪರ್ಕ ಬೆಸೆಯುವ ಎಲ್ಲಾ ದಾರಿಗಳು ಈಗ ಪಾದಯಾತ್ರಾರ್ಥಿಗಳ ಭಕ್ತರಿಂದ ತುಂಬಿ ತುಳುಕುತ್ತಿವೆ. ನೂರಾರು ಕಿಲೋಮೀಟರ್ ದೂರದಿಂದಲೂ ನಡೆದು ಬರುತ್ತಿರುವ ಪರಿಣಾಮ ಅವರ ದೇಹ ಬಳಲಿ ಬೆಂಡಾಗುತ್ತಿವೆ. ಜೊತೆಗೆ ಸುಡುತ್ತಿರುವ ಬಿಸಿಲಿನ ಪರಿಣಾಮ ರಸ್ತೆಗಳು ಕಾದ ಕಾವಲಿನಂತಾಗಿವೆ. ಹೀಗಾಗಿ ಸ್ವಾಮಿಯ ದರ್ಶನಕ್ಕೆ ಪಾದಯಾತ್ರೆ ಮೂಲಕ ತೆರಳುತ್ತಿರುವ ಭಕ್ತರ ಕಾಲಿನ ಪಾದಗಳು ಬರೆ ಹಾಕಿದಂತೆ ಗೋಚರಿಸುತ್ತಿದ್ದರೂ ಪಾದಯಾತ್ರಿಗಳಿಗೆ ಇವೆಲ್ಲವೂ ಗೌಣವಾಗಿ ಕಾಣಿಸುತ್ತಿವೆ. ಅವರಿಗೆ ತಮ್ಮ ದೈವ ಸನ್ನಿಧಿಯ ಮಹಾರಥೋತ್ಸವಕ್ಕೆ ಕಾಲ್ನಡಿಗೆಯಲ್ಲಿಯೇ ಬರುವ ಮೂಲಕ ಹರಕೆ ತೀರಿಸುವ ತವಕ ಅವರಲ್ಲಿ ಮನೆ ಮಾಡಿದೆ. ಪಾದಯಾತ್ರೆ ಎಂಬುದು ಈಗ ಹರಕೆ ತೀರಿಸುವ ತೀವ್ರ ಸ್ವರೂಪವಾಗಿ ವ್ಯಾಪಕತೆ ಪಡೆದುಕೊಂಡಿದೆ. ಹೀಗೆ ಕಾಲ್ನಡಿಗೆಯಲ್ಲಿಯೇ ದೈವ ದರ್ಶನ ಪಡೆದುಕೊಂಡರೆ ಜೀವನ ಸಾರ್ಥಕತೆ ಪಡೆದುಕೊಳ್ಳುತ್ತದೆ. ಜೊತೆಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿದರೆ ಪ್ರತಿ ಜಾತ್ರೆಗೆ ಕಾಲ್ನಡಿಗೆಯಲ್ಲೇ ಆಗಮಿಸುತ್ತೇನೆ ಎಂದು ಭಕ್ತರು ಹರಕೆ ಹೊತ್ತಿರುತ್ತಾರೆ. ಹೀಗಾಗಿ ಕಾಲ್ನಡಿಗೆಯಲ್ಲಿಯೇ ಜಾತ್ರೆಗೆ ಆಗಮಿಸುವುದು ಈಗ ಹರಕೆಯ ಮತ್ತೊಂದು ರೂಪವಾಗಿ ಮೈದಳೆದಿದೆ ಎನ್ನುತ್ತಾರೆ ಪಾದಯಾತ್ರೆಯ ಹೊರಟಿರುವ ಹಾವೇರಿಯ ಕೊಟ್ರೇಶ್ ಅವರು.
ಹಸಿವು, ಬಾಯಾರಿಕೆ, ಬಿಸಿಲು ಲೆಕ್ಕಿಸದೆ ಹೀಗೆ ನೂರಾರು ಕಿಲೋಮೀಟರ್ ದೂರದಿಂದ ಕೊಟ್ಟೂರು ಕಡೆ ಹೊರಟಿರುವ ಪಾದಯಾತ್ರೆಯ ಭಕ್ತರಿಗೆ ದಾರಿಯುದ್ದಕ್ಕೂ ಅಲ್ಲಲ್ಲಿ ಕುಡಿಯುವ ನೀರಿನ ಹರವಟ್ಟಿಗೆ, ಊಟ, ಲಘು ಉಪಹಾರ, ಮಜ್ಜಿಗೆ, ಬಾಳೆಹಣ್ಣು, ಕಲ್ಲಂಗಡಿ ಹಣ್ಣು ಹಾಗೂ ತಂಪು ಪಾನೀಯ ಮತ್ತು ವಾಸ್ತವ್ಯಕ್ಕಾಗಿ ಹಾಗೂ ವಿಶ್ರಾಂತಿಗಾಗಿ ಅಲ್ಲಲ್ಲಿ ಟೆಂಟುಗಳ ನಿರ್ಮಾಣ ಮತ್ತು ಬಳಲಿ ಆಯಾಸಕ್ಕೆ ತುತ್ತಾದವರಿಗೆ ಸೂಕ್ತ ಔಷಧೋಪಚಾರ ಸೇರಿದಂತೆ ಅಗತ್ಯ ಸೌಲಭ್ಯಗಳನ್ನು ಉಚಿತವಾಗಿ ಒದಗಿಸುವ ಮೂಲಕ ಅವರ ಹರಕೆಯಲ್ಲಿ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಮಠಮಾನ್ಯಗಳು ಭಾಗಿಯಾಗುವ ಮೂಲಕ ಮಾನವೀಯತೆ ಮೆರೆಯುತ್ತಿದ್ದಾರೆ. ಪಾದಯಾತ್ರೆಯ ಭಕ್ತರಿಗೆ ಹೀಗೆ ನೆರವು ನೀಡುವ ಮೂಲಕ ತಾವೂ ಸಹ ಮತ್ತೊಂದು ಬಗೆಯ ಹರಕೆ ತೀರಿಸುವ ಮಹಾಕಾಯಕಕ್ಕೆ ಮುಂದಾಗಿದ್ದೇವೆ ಎನ್ನು ಎನ್ನುವುದು ಹೊಳಲು ಗ್ರಾಮದ ಖಾಸಗಿ ಶಾಲೆಯೊಂದರ ಶಿಕ್ಷಕರೂ ಆಗಿರುವ ಮಹೇಶ್ ಅವರು. ಹನ್ನೆರಡನೇ ಶತಮಾನದಲ್ಲಿ ಘಟಿಸಿದ ಶರಣ ಚಳುವಳಿಯ ತರುವಾಯ ಜನ್ಮ ತಾಳಿದ ಈ ಪಂಚಗಣಾಧೀಶ ಪರಂಪರೆ ಸಾಮಾಜಿಕ ವ್ಯವಸ್ಥೆಯಲ್ಲಿನ ಜಾತಿ, ವರ್ಗ ಹಾಗೂ ಅಸಮಾನತೆಯ ವಿರುದ್ಧ ಬಂಡಾಯದ ಕಹಳೆಯೂದುವ ಮೂಲಕ ಶರಣ ಚಳುವಳಿಯ ಆಶೋತ್ತರಗಳನ್ನು ಪುನರ್ಸ್ಥಾಪಿಸುವ ನಿಟ್ಟಿನಲ್ಲಿ ಜನಜಾಗೃತಿ ಮೂಡಿಸಿದರು. ಅವರೇ ಈ ಮಧ್ಯ ಕರ್ನಾಟಕದಲ್ಲಿ ನೆಲೆಯೂರಿದ ಪಂಚಗಣಾಧೀಶ ಪರಂಪರೆ. ಈ ಪಂಚಗಣಾಧೀಶ್ವರ ಪರಂಪರೆಯಲ್ಲಿ ಪ್ರಮುಖರಾದ ಕೊಟ್ಟೂರಿನ ಗುರುಬಸವೇಶ್ವರ ಮಹಾರಥೋತ್ಸವ ಇದೇ ಫೆಬ್ರವರಿ ಇಪ್ಪತ್ತೆರಡರಂದು ಜರುಗಲಿದ್ದು, ಲಕ್ಷಾಂತರ ಭಕ್ತರು ಮಹಾರಥೋತ್ಸವದ ಸಂಭ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ವಿಜಯಸಿರಿ ನ್ಯೂಸ್ಗೆ ತಾವಿನ್ನೂ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ವಿಡಿಯೋ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮ್ಮ ಈ ಬೆಂಬಲವೇ ವಿಜಯಸಿರಿ ಹೊಸತನಕ್ಕೆ ಸ್ಫೂರ್ತಿ, ಪ್ರೇರಣೆ ಎಂಬುದು ನಮ್ಮ ಆಶಯ. ಜೊತೆಗೆ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಈ ಕೂಡಲೇ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಂದನೆಗಳು.